ಕೊಳ್ಳಕ್ಕೆ ಶಾಸಕರ ಕೈಗೊಂಬೆ ತರ ಆಡ್ತಾ ಇದಾರ ಸಿ ಎಂ ಅವರು ಅಂತ ಸಿದ್ದರಾಮಯ್ಯ ಅವ್ರು ಹೇಳ್ದಂಗೆ ಕೇಳೋದು.
ನಾವು ಸಿದ್ದರಾಮಯ್ಯ ಅವ್ರನ್ನ ಮೊದಲಿಂದ ನೋಡಿದ್ದೀವಿ. ಅವ್ರು ಕಳೆದ ಐದು ವರ್ಷದ ಆಡಳಿತವನ್ನು ಕೂಡ ನೋಡಿದ್ದೀವಿ. ಇಷ್ಟು ಅಸಹಾಯಕವಾಗಿ, ಇಷ್ಟು ದೌರ್ಬಲ್ಯದಿಂದ ಕೂಡಿರುವಂಥ ಸಿದ್ದರಾಮಯ್ಯ ಆಡಳಿತ ನಾವು ನೋಡಿರಲಿಲ್ಲ.
ಮಾತಂತ ಹೇಳಿದ್ರಿ ಸರ್ ನೀವು. Really hats off sir, hats off.
ಆದ್ದರಿಂದ ಅವರೇನು ಒರಿಜಿನಲ್ ಏನಿದ್ದಾರೆ, ನ್ಯಾಯಸಮ್ಮತವಾಗಿ ಅವರು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ನನ್ನ ಆಗ್ರಹ. ಮೊದಲನೆಯ ಐದು ವರ್ಷಕ್ಕೂ ಈಗ ಭಾಳ ಅಜಗಜಾಂತರ ಇದೆ. ನಾವಲ್ಲ, ಅವ್ರ ಪಕ್ಷದ ನಾಯಕರೇ ಇವತ್ತು ಹೇಳ್ತಾ ಇದ್ದಾರೆ, ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಅದು ಯಾಕೆ ಅಷ್ಟು ಅಸಹಾಯಕತೆ ಇದೆ ಗೊತ್ತಿಲ್ಲ. ಅವ್ರಿಗೆ ಯಾಕೆ ಈ ರಾಜಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಇದೆ ಗೊತ್ತಿಲ್ಲ. ಯಾರಿಗೋಸ್ಕರ ರಾಜಿ ಆಗ್ತಾ ಇದ್ದಾರೆ ಗೊತ್ತಿಲ್ಲ. ಯಾರೋ ಮಾಡುವ ತಪ್ಪುಗಳಿಗೆ ತಮ್ಮ ಮೇಲೆ ಕೆಟ್ಟ ಹೆಸರು ತಗೊಳ್ಳುವಂಥ ಸ್ಥಿತಿಗೆ ಇವತ್ತು ಅವ್ರು ಬಂದಿದ್ದಾರೆ. ಇದರಿಂದ ಅವ್ರಿಗೆ ಇದೇ ಥರ ಮುಂದುವರೆದ್ರೆ ಅವರೇ ಹತಾಶರಾಗಿ ಆದರೂ ಆಗ್ಬೋದು.
ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ಹಳೆ ಹಳೆ ಸಿದ್ದರಾಮಯ್ಯನವರಾದ್ರೆ ಅವ್ರನ್ನ ಕಾಲು ಹಿಡಿದು ಜಗ್ತಾರೆ ಸರ್, ಕುರ್ಚಿದಿಂದ ಇಳಿಸ್ತಾರೆ, ಆ ಭಯ ಇದೆ ಅವ್ರಿಗೆ.
ಹಾಗೇನಿಲ್ಲ, ಅದೇನಿಲ್ಲ. ಹೊಸ ಸಿದ್ದರಾಮಯ್ಯನೇ ವೀಕ್.
ಸರ್, ಈ ಸಂಸದ ರಾಘವೇಂದ್ರ ಹಿಟ್ನಾಳ್ ಅವರು ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಆರ್ಥಿಕ ಪರಿಸ್ಥಿತಿ ಬಿಟ್ಟು ಹೋಗ್ಬೇಕಾದ್ರೆ ಸರಿ ಇದ್ದಿದ್ದಿಲ್ಲ.
ಅವ್ನಿಗೇನು ಗೊತ್ತಿದೆ? ಈಗ ಅವ್ರದ್ದೇ ಸರ್ಕಾರ ಇದೆಯಲ್ಲ. ನಮ್ಮ ಕಾಲದಲ್ಲಿ ಇರೋ ಆರ್ಥಿಕ ಪರಿಸ್ಥಿತಿ, ಈಗಿರೋ ಆರ್ಥಿಕ ಪರಿಸ್ಥಿತಿ ಎರಡನ್ನೂ ಬಿಚ್ಚಿಡಲಿ ಜನರ ಮುಂದೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಅವ್ರದ್ದೇ ಸರ್ಕಾರ ಇದೆಯಲ್ಲ, ಅವ್ರ ಕಡೆ ಡಿಪಾರ್ಟ್ಮೆಂಟ್ ಇದೆ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.